ಬರಗೂರು ಅಂಬೇಡ್ಕರ್ ಭವನದಲ್ಲಿ ಪೂರ್ವಭಾವಿ ಸಭೆಯಾಗಿ ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿಯ ಬರಗೂರು ಕೇಂದ್ರ ಸ್ಥಾನದಲ್ಲಿ ಏನು ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮತ್ತು ಜಯಂತಿ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾಡಲು ಒಂದು ಈ ದಿನ ಸಭೆ ಕರೆದಿದೆ. ಈ ಸಭೆಗೆ ಎಲ್ಲರೂ ಸಂಪೂರ್ಣವಾಗಿ ಬಂದು ಸಹಕಾರ ನೀಡಿದ್ದಾರೆ. ಗ್ರಾಮ ಪಂಚಾಯತಿಯವರಾಗಿರ್ಬೋದು, ಆಮೇಲೆ ನಮ್ಮ ರಾಜ ಅವರು, ಮಂಜಣ್ಣವರು, ಸತೀಶ್ ಅಣ್ಣವರು, ಎಲ್ಲರೂ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಸೇರಿ ಒಟ್ಟಿಗೆ ಮಾಡಬೇಕಂತ ಇದ್ದಾರೆ. ಈ ಕಾರ್ಯಕ್ರಮನ ನಮ್ಮ ರಘು ರೆಡ್ಡಿಯವರು ಒಂದು ಪುತ್ಥಳಿನ ಮಾಡಿಸ್ಕೊಟ್ಟಿದ್ದಾರೆ. ಇದರ ಉದ್ಘಾಟನೆಯನ್ನು ಮಾನ್ಯ ಆಂಧ್ರ ಪ್ರದೇಶದ ಮಾಜಿ ಮಂತ್ರಿಗಳಾದ ರಘು ರೆಡ್ಡಿಯವರು ಹಾಗೂ ನಮ್ಮ ನಾಡಿನ ಹೆಸರಾಂತ ಸಾಹಿತಿಗಳಾದ ಡಾಕ್ಟರ್ ನಾಡೋಜ ಬರಗೂರು ರಾಮಚಂದ್ರಪ್ಪನವರ ಒಂದು ನೇತೃತ್ವದಲ್ಲಿ ಹಾಗೂ ಈ ತಾಲೂಕಿನ ಸಂಸ ಸಂಸದರು, ಶಾಸಕರು, ಎಮ್ ಎಲ್ ಸಿಗಳು ಹಾಗೂ ವಿವಿಧ ಜನಪ್ರತಿನಿಧಿಗಳು ಹಾಗೂ ಎಲ್ಲರ ಸಮಾಜದ ಹಿರಿಯ ಮುಖಂಡರ ಒಂದು ಸಹಕಾರದೊಂದಿಗೆ ಯಶಸ್ವಿಯಾಗಿ ಯಾವುದೇ ಗೊಂದಲವಿಲ್ಲದೆ ಒಂದು ಪ್ರತಿಭಾ ಪುರಸ್ಕಾರ ಆಗಿರ್ಬೋದು, ವೇದಿಕೆ ಕಾರ್ಯಕ್ರಮ ಆಗಿರ್ಬೋದು, ಜನಾಂಗದಲ್ಲಿ ಹುಲಿಕುಂಟೆ ಹೋಬಳಿಯಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವ ಜನಾಂಗದ ಮುಖಂಡರನ್ನು, ಹಿರಿಯರನ್ನು ಸನ್ಮಾನಿಸುವ ಸಲುವಾಗಿ ಒಂದು ಬೃಹತ್ ಕಾರ್ಯಕ್ರಮವನ್ನು ನಮ್ಮ ಈ ಒಂದು ಗ್ರಾಮದಲ್ಲಿ ಏರ್ಪಾಡು ಮಾಡಿದೆ. ಅದಕ್ಕೆ ಎಲ್ಲರೂ ಸಹಕಾರ ಇದೆ ಅಂತ ಹೇಳ್ತಾ ಈ ದಿನ ಈ ಮಾಧ್ಯಮದ ಮೂಲಕ ಇಷ್ಟು ಜನ ಎಲ್ಲ ಒಟ್ಟಾಗಿ ಸೇರಿ ಈ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಈ ಹುಲಿಕುಂಟೆ ಹೋಬಳಿಯ ಒಂದು ಐತಿಹಾಸಿಕ ಕ್ಷಣವನ್ನು ನಾವು ಕಾದು ನೋಡಬೇಕು ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ವೇದಿಕೆ ಎಲ್ಲ ಗಣ್ಯರಿಗೂ ವಂದಿಸುತ್ತಾ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಜೈ.
ಎಲ್ಲರಿಗೂ ಸಹ ಜೈ ಭೀಮ್ ವಂದನೆಗಳು. ಈ ದಿನ ನಮ್ಮ ಬರಗೂರಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಮಾಡುವ ಬಗ್ಗೆ ಏನು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಆ ಒಂದು ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ನಮ್ಮ ಹಿರಿಯರು, ಕಿರಿಯರು, ಅಣ್ಣ ತಮ್ಮಂದಿರು ಎಲ್ಲ ಸಹ ಭಾಗವಹಿಸಿ ಈ ದಿನ ಕಾರ್ಯಕ್ರಮದ ಏನು ತಯಾರಿಯನ್ನು ಹೇಗೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆಯನ್ನು ಮಾಡಿ ಈ ದಿನ ಜೂನ್ ಇಪ್ಪತ್ತೈದು ಬುಧವಾರ ಕಾರ್ಯಕ್ರಮವನ್ನು ಮಾಡೋ ಬಗ್ಗೆ ದಿನಾಂಕವನ್ನು ನಿಗದಿ ಮಾಡಿರ್ತೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಹುಲಿಕುಂಟೆ ಹೋಬಳಿ ಮತ್ತು ತಾಲೂಕಿನಾದ್ಯಂತ ಹೆಚ್ಚಿನದಾಗಿ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೆ ಕಾರಣೀಭೂತರಾಗಬೇಕು. ಹಾಗಾಗಿ ಎಲ್ಲರಿಗೂ ಸಹ ಸರ್ವ ಜನಾಂಗದವರಿಗೂ ಸಹ ಈ ಒಂದು ಮನವಿಯನ್ನು ಮಾಡ್ಕೊಳ್ತಿದ್ದೀವಿ. ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಕಾರಣೀಭೂತರಾಗಬೇಕಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಗುರು.
ವಿಶ್ವಮಾನವ ಜಗಜ್ಯೋತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವನ ಮತ್ತು ಪುತ್ಥಳಿಯ ಲೋಕಾರ್ಪಣೆ ಮಾಡಬೇಕು ಅಂತಂದೇಳಿ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಆ ಸಭೆಯಲ್ಲಿ ಇವತ್ತು ಅನೇಕ ಚರ್ಚೆಗಳು ಆಗಿ ಅಂತಿಮವಾಗಿ ಒಂದು ಸಾರ್ವಜನಿಕವಾಗಿ ಎಲ್ಲ ಜನ ಸಮುದಾಯಗಳನ್ನು, ಎಲ್ಲ ಮನಸ್ಸುಗಳನ್ನು ಒಗ್ಗೂಡಿ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತಂದೇಳಿ ಆ, ನಿರ್ಣಯನ ಕೈಗೊಂಡಿದ್ದಾರೆ. ಅದಕ್ಕೆ ನಾವು ಸಹ ಸಂಪೂರ್ಣವಾಗಿ ಯಶ ಸಹಕಾರವನ್ನು ಕೊಡ್ತೀವಿ ಅಂತಂದೇಳಿ ನಾವೊಂದು ಆತ್ಮಸಂತೋಷದಿಂದ ಹೇಳಿದ್ವಿ. ಯಶಸ್ವಿಯಾಗಲಿ ಕಾರ್ಯಕ್ರಮ, ಭಾಳ ಜವಾಬ್ದಾರಿಯಿಂದ ಮಾಡಲಿ. ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು, ಎಲ್ಲ ವಿದ್ಯಾವಂತರು, ಪ್ರಜ್ಞಾವಂತರು, ನಾಗರಿಕರು, ಎಲ್ಲ ಜನ ಸಮುದಾಯದ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿನ ಮಾಡಬೇಕು ಅಂತಂದೇಳಿ ಈ ಮುಖಾಂತರ ವಿನಂತಿಯನ್ನು ಮಾಡ್ತೀನಿ.